ಜಾತಿ ಗಣತಿಯಲ್ಲೂ ಕಾಂಗ್ರೆಸ್ ಮುಸ್ಲಿಂ ಓಲೈಕೆ ಯತ್ನ. ಮುಸ್ಲಿಮರನ್ನ ನಂಬರ್ 1 ಅಂತ ತೋರಿಸಿದ್ದಾರೆ. ಜಾತಿ ಗಣತಿ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ಕಿಡಿ. ಗಣತಿಯಲ್ಲಿ ವೀರಶೈವರನ್ನ 6 ತುಂಡು ಮಾಡಲಾಗಿದೆ. ಒಕ್ಕಲಿಗ ಲಿಂಗಾಯತರನ್ನ ಒಡೆಯೋಕೆ ಹೊರಟಿದ್ದಾರೆ. ಎಲ್ಲರಿಗಿಂತ ಮೆಜಾರಿಟಿ ಮುಸ್ಲಿಂ ಅಂತ ತೋರಿಸಿದ್ದಾರೆ. ನಮ್ಮ ಜನಾಂಗದವರನ್ನು ಕಡಿಮೆ ತೋರಿಸಿದ್ದಾರೆ. ವರದಿ ಮೂಲಕ ಜನಾಂಗಗಳ ಮಧ್ಯೆ ಹೋರಾಟಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಒಬ್ಬೊಬ್ಬರಿಗೂ ವಿರೋಧಿಸ್ಲಿಕ್ಕೂ ಕಾರಣ ಇದೆ, ಅದನ್ನು ಸ್ವಾಗತಿಸ್ಲಿಕ್ಕೂ ಕೆಲವರಿಗೆ ಕಾರಣ ಇದೆ. ಇವತ್ತು ಮುಸ್ಲಿಂ ಬಾಂಧವರನ್ನ ಓಲೈಕೆ ಮಾಡತಕ್ಕಂತ ಈ ಸರ್ಕಾರ ಅವರನ್ನ ನಂಬರ್ 1 ಅಂತ ತೋರಿಸಿದ್ದಾರೆ. ಜನಸಂಖ್ಯೆ ನಂಬರ್ 1 ಇದ್ರೆ ತೋರಿಸದೇ ಇರ್ಲಿಕ್ಕೂ ಸಾಧ್ಯ ಇಲ್ಲ, ಒಪ್ತೇನೆ. ಆದ್ರೆ ಅವರಲ್ಲಿ ಡಿವಿಷನ್ ಇಲ್ಲ. ವೀರಶೈವರನ್ನ 6 ತುಂಡುಗಳಾಗಿ ಮಾಡಲಾಗಿದೆ, ಒಕ್ಕಲಿಗರನ್ನ ತುಂಡುಗಳಾಗಿ ಮಾಡಲಾಗಿದೆ, ಪರಿಶಿಷ್ಟ ಜಾತಿಗಳನ್ನ ತುಂಡುಗಳಾಗಿ ಮಾಡಲಾಗಿದೆ. ಅಂದ್ರೆ ಒಗ್ಗಟ್ಟಾಗಿ ಇಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಅಲ್ಲ ಅಂತ ಅನ್ನಿಸ್ತದೆ. ಎಲ್ಲರಿಗಿಂತ ಮೆಜಾರಿಟಿ ಯಾರು? ಮುಸ್ಲಿಮರು ಅಂತ ತೋರಿಸಿದ್ದೀರಿ. ಅಂದಮೇಲೆ
ಜಾತಿ ಗಣತಿಯಲ್ಲೂ ಕಾಂಗ್ರೆಸ್ ಮುಸ್ಲಿಂ ಓಲೈಕೆ ಯತ್ನ. ಮುಸ್ಲಿಮರನ್ನ ನಂಬರ್ 1 ಅಂತ ತೋರಿಸಿದ್ದಾರೆ. ಜಾತಿ ಗಣತಿ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ಕಿಡಿ. ಗಣತಿಯಲ್ಲಿ ವೀರಶೈವರನ್ನ 6 ತುಂಡು ಮಾಡಲಾಗಿದೆ. ಒಕ್ಕಲಿಗ ಲಿಂಗಾಯತರನ್ನ ಒಡೆಯೋಕೆ ಹೊರಟಿದ್ದಾರೆ. ಎಲ್ಲರಿಗಿಂತ ಮೆಜಾರಿಟಿ ಮುಸ್ಲಿಂ ಅಂತ ತೋರಿಸಿದ್ದಾರೆ. ನಮ್ಮ ಜನಾಂಗದವರನ್ನು ಕಡಿಮೆ ತೋರಿಸಿದ್ದಾರೆ. ವರದಿ ಮೂಲಕ ಜನಾಂಗಗಳ ಮಧ್ಯೆ ಹೋರಾಟಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಒಬ್ಬೊಬ್ಬರಿಗೂ ವಿರೋಧಿಸ್ಲಿಕ್ಕೂ ಕಾರಣ ಇದೆ, ಅದನ್ನು ಸ್ವಾಗತಿಸ್ಲಿಕ್ಕೂ ಕೆಲವರಿಗೆ ಕಾರಣ ಇದೆ. ಇವತ್ತು ಮುಸ್ಲಿಂ ಬಾಂಧವರನ್ನ ಓಲೈಕೆ ಮಾಡತಕ್ಕಂತ ಈ ಸರ್ಕಾರ ಅವರನ್ನ ನಂಬರ್ 1 ಅಂತ ತೋರಿಸಿದ್ದಾರೆ. ಜನಸಂಖ್ಯೆ ನಂಬರ್ 1 ಇದ್ರೆ ತೋರಿಸದೇ ಇರ್ಲಿಕ್ಕೂ ಸಾಧ್ಯ ಇಲ್ಲ, ಒಪ್ತೇನೆ. ಆದ್ರೆ ಅವರಲ್ಲಿ ಡಿವಿಷನ್ ಇಲ್ಲ. ವೀರಶೈವರನ್ನ 6 ತುಂಡುಗಳಾಗಿ ಮಾಡಲಾಗಿದೆ, ಒಕ್ಕಲಿಗರನ್ನ ತುಂಡುಗಳಾಗಿ ಮಾಡಲಾಗಿದೆ, ಪರಿಶಿಷ್ಟ ಜಾತಿಗಳನ್ನ ತುಂಡುಗಳಾಗಿ ಮಾಡಲಾಗಿದೆ. ಅಂದ್ರೆ ಒಗ್ಗಟ್ಟಾಗಿ ಇಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಅಲ್ಲ ಅಂತ ಅನ್ನಿಸ್ತದೆ. ಎಲ್ಲರಿಗಿಂತ ಮೆಜಾರಿಟಿ ಯಾರು? ಮುಸ್ಲಿಮರು ಅಂತ ತೋರಿಸಿದ್ದೀರಿ. ಅಂದಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.